ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ತೃತೀಯ BScನಲ್ಲಿ ಬರ್ತಕ್ಕಂಥ ವಚನ ಚಿಂತನೆಯಲ್ಲಿ ಮೊದಲಿಗೆ ನಾವು ಬಸವಣ್ಣನವರ ವಚನಗಳನ್ನು ನೋಡ್ತಾ ಹೋಗ್ತಾ ಇದ್ದೇವೆ. ವಚನಗಳು ಅಂತ ಅಂದರೆ ಏನು ಅಂತ ಹೇಳಿದ್ರೆ, ವಚನ ಅಂತ ಹೇಳಿ ಅಂದಿದ ತಕ್ಷಣ ನಮಗೇನು ನೆನಪಾಗತ್ತೆ ಅಂತ ಹೇಳಿದ್ರೆ, ಮಾತು, ಭಾಷೆ ಕೊಡೋದು ಅಂತ ನಾವು ಮಾತಾಡ್ತೀವಲ್ವ, ಅದು ಕೂಡ ನಮಗಿಲ್ಲಿ ಯೋಚನೆ ಮಾಡ್ತಾ ಹೋಗ್ಬೋದು. ಅಂದರೆ ವಚನದ ಮೂಲಕವಾಗಿ ತಮ್ಮ ಅನುಭವಗಳನ್ನು ವ್ಯಕ್ತಪಡಿಸ್ಕೊಳ್ತಾ ಇರ್ತಕ್ಕಂತಹ ಒಂದು ಸಾಮಾನ್ಯ ವರ್ಗದ ಜನರ ಅನುಭವಗಳನ್ನು ನಾವು ನೋಡೋದಕ್ಕೆ ಸಾಧ್ಯ ಆಗತ್ತೆ. ಇದರ ಮೂಲಕವಾಗಿ ವಚನ ಅಂತಕ್ಕಂಥದ್ದು ನಾವು ನೋಡಿದ ತಕ್ಷಣ ಅದೇನಾಗತ್ತೆ, ಆಡಿದ ತಕ್ಷಣ ಹಾಡಾಗತ್ತೆ, ಮಾತಾಡಿದ ತಕ್ಷಣ ಗದ್ಯ ಆಗತ್ತೆ. ಈ ಒಂದು ಹಿನ್ನೆಲೆಯನ್ನು ಕೂಡ ಈ ವಚನ ಹೊಂದಿರತಕ್ಕಂಥದ್ದು. ಇದರ ಮೂಲಕವಾಗಿ ಈ ಸಮಾಜದ ಲೌಕಿಕ ಬದುಕಿನಲ್ಲಿ ಮನುಷ್ಯ ಯಾವ ರೀತಿ ಇರಬೇಕು ಅನ್ನೋದನ್ನು ಕೂಡ ವಚನಗಳು ನಮಗೆ ತಿಳಿಸ್ತಾ ಹೋಗ್ತವೆ. ಅದರ ಜೊತೆಗೆ ವಚನದ ಬಗ್ಗೆ ಇನ್ನೊಂದು ನಾವು ಅಂಶವನ್ನು ಏನು ತಿಳ್ಕೋಬೇಕು ಅಂತ ಹೇಳಿದ್ರೆ, ವಚನಗಳು ಯಾವಾಗಲೂ ಕೂಡ ತನ್ನ ಅರ್ಥವನ್ನು ಕೊನೆಯ ಎರಡು ಸಾಲಿನಲ್ಲಿ ಬಿಟ್ಕೊಡ್ತಾ ಹೋಗ್ತವೆ. ಮೊದಲಿನಿಂದ ಓದ್ಕೊಂಡು ಹೋದಾಗ ನಮಗೆ ವಚನ ಏನು ಹೇಳ್ತಿದೆ ಅನ್ನೋದು ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ಕೊನೆಯ ಎರಡು ಸಾಲಿನಲ್ಲಿ ಅರ್ಥವನ್ನು ಬಿಟ್ಕೊಡ್ತಾ ಹೋಗುತ್ತೆ ಪ್ರತಿಯೊಂದು ವಚನ. ಹಾಗೆ ಕೀರ್ತನಾ ಸಾಹಿತ್ಯದಲ್ಲಿ ಕೀರ್ತನೆಗಳನ್ನು ನೋಡಿದಾಗ ಅದು ಸ್ಟಾರ್ಟಿಂಗಲ್ಲೇ ತನ್ನ ಅರ್ಥವನ್ನು ಬಿಟ್ಕೊಟ್ಬಿಡತ್ತೆ. ಇದು ವಚನ ಮತ್ತು ಕೀರ್ತನೆಯ ನಡುವೆ ಇರತಕ್ಕಂತಹ ವ್ಯತ್ಯಾಸ. ಸೊ ಟೋಟಲಿ ವಚನ ಅಂತ ಹೇಳಿದ್ರೆ ನಾವು ನಮ್ಮ ಲೌಕಿಕ ಅನುಭವವನ್ನು ಅಥವಾ ಲೌಕಿಕ ಬದುಕನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಬಂದಿರತಕ್ಕಂತಹ ಒಂದು ಹೊಸದಾಗಿರ್ತಕ್ಕಂತಹ ದಾರಿಗಳು ಅಂತ ಹೇಳಿನೂ ಕೂಡ ಈ ವಚನವನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಹಾಗಾದರೆ ಬಸವಣ್ಣನವರ ವಚನಗಳನ್ನು ನಾವು ಇಲ್ಲಿ ನೋಡ್ತಾ ಹೋಗೋಣ. ಹಾಗಾದರೆ ಒಂದೇ ಒಂದೆರಡು ಮಾತು ಬಸವಣ್ಣನವ್ರ ಬಗ್ಗೆನೂ ತಿಳ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಬಸವಣ್ಣ ಈ ನಾಡು ಕಂಡಂತಹ ಶ್ರೇಷ್ಠನಾಗಿರ್ತಕ್ಕಂತಹ ಒಬ್ಬ ವಚನಕಾರ. ಅದರ ಜೊತೆಗೆ ಇಡೀ ಒಂದು ವಚನ ಚಳುವಳಿಯನ್ನು ತುಂಬ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡ್ಬಂದಿರತಕ್ಕಂಥವ್ರು. ಅದರಲ್ಲೂ ಮುಖ್ಯವಾಗಿ ಸಮಾಜದಲ್ಲಿ ಅಸಮಾನತೆಯನ್ನು ಹೋಗಲಾಡಿಸಿ ಸಮಾನತೆಯನ್ನು ತರಬೇಕು ಅಂತ ಹೇಳಿ ಸಮಾಜವನ್ನು ಸುಧಾರಣೆಯ ಕಡೆಗೆ ತೆಗೆದುಕೊಂಬಂದಿರತಕ್ಕಂಥ ಒಬ್ಬ ಬಹಳ ದೊಡ್ಡದಾಗಿರ್ತಕ್ಕಂಥ ಒಬ್ಬ ಸಮಾಜ ಸುಧಾರಕ ಅಂತಲೂ ಕೂಡ ಬಸವಣ್ಣನವರನ್ನು ನಾವು ನೋಡ್ತಾ ಹೋಗ್ಬೋದು. ಹಾಗಾದರೆ ಅವರ ಮೊದಲ ಒಂದು ವಚನವನ್ನು ಇವಾಗ ನಾವು ನೋಡ್ತಾ ಹೋಗೋಣ. ಒಳಗೆ ಕುಟಿಲ ಹೊರಗೆ ವಿನಯವಾಗಿ ಭಕ್ತರೆನಿಸಿಕೊಂಬುವರು ವಲ್ಲೆನಯ್ಯ, ಲಿಂಗವು ಅವರ ಸತ್ಪತ್ತಕ್ಕೆ ಸಲ್ಲರು ಸಲ್ಲರಯ್ಯ, ಒಳ ಹೊರಗೊಂದಾಗದವರಿಗೆ ಅಳಿಯಾಸೆ ದೋರಿ ಬಿಸಾಡುವನು ಅವರ ಜಗದೀಶ ಕೂಡಲ ಸಂಗಮ ದೇವ.
ಇಲ್ಲಿ ಮುಖ್ಯವಾಗಿ ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಒಂದು ಶುದ್ಧವಾಗಿರ್ತಕ್ಕಂತಹ ಭಕ್ತಿಯನ್ನು ಮಾತಾಡ್ತಾ ಹೋಗ್ತಾ ಇದೆ. ಯಾಕೆ ಅಥವಾ ಯಾವ ರೀತಿ ಆ ಭಕ್ತಿ ಇರಬೇಕು ಅಂತ ಹೇಳಿದ್ರೆ, ಅಂತರಂಗ ಮತ್ತು ಬಹಿರಂಗ ಎರಡರಲ್ಲೂ ಒಂದೇ ರೀತಿಯಾಗಿರಬೇಕು. ಆದರೆ ನಾವೇನು ಮಾಡ್ತೀವಿ, ಹೊರಗೆ ಒಂದು ರೀತಿ ಇರ್ತೀವಿ, ಒಳಗಡೆ ಇನ್ನೊಂದು ರೀತಿ ಇರ್ತೀವಿ. ಒಳಗಡೆ ನಾವಿದ್ದೀವಲ್ವ, ಅದು ನಿಜವಾಗಿರ್ತಕ್ಕಂತಹ ಮನುಷ್ಯನ ಲಕ್ಷಣ. ಆದರೆ ನಾವು ಹೊರಗಡೆ ತೋರಿಕೆಯ ಬದುಕನ್ನು ತೋರಿಸ್ಕೊಳ್ತಾ ಹೋಗ್ತಾ ಇದ್ದೇವೆ. ಅಂದರೆ ಬಸವಣ್ಣನವರು ಹೇಳ್ತಾ ಇರತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಒಳಗೆ ಮನಸ್ಸಿನ ಒಳಗಡೆ ಮೋಸದಿಂದ ಕುಟಿಲವಾಗಿರ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಹವ್ಯಾಸಗಳನ್ನು ಒಳಗಡೆ ಇಟ್ಕೊಂಡಿದ್ದ ತಕ್ಷಣ ಹೊರಗಡೆ ನಾವು ಹಾಗಿದ್ದೀವಪ್ಪ, ಒಳ್ಳೆ ಭಕ್ತರಾಗಿದ್ದೀವಿ ಅಂತ ಹೇಳಿ ಅಂದ್ಕೊಂಡಿದ್ದ ತಕ್ಷಣ ದೇವರು ನಮ್ಗೆ ಒಲಿಯೋದಿಲ್ಲ. ಅಂಥವನು ಭಕ್ತಿಗೂ ಕೂಡ ಸಲ್ಲದೆ ಇರ್ತಕ್ಕಂಥವನು. ಅಂದರೆ ಅಂಥವನು ಭಕ್ತಿನೂ ಕೂಡ ಒಳಗೆ ಅಂದರೆ ಒಳಪಡಿಸ್ಕೊಳ್ಬಾರ್ದು ಅಂತ ಮಟ್ಟಕ್ಕೆ ಇರ್ತಕ್ಕಂಥವನು. ಅಂದರೆ ಒಳಗಡೆ ಇರ್ತಕ್ಕಂತಹ ಒಂದು ಕಚಡವಾಗಿರ್ತಕ್ಕಂತಹ ಮನಸ್ಥಿತಿ ಅಂತ ಹೇಳಿದಾಗ, ಅದಕ್ಕೆ ಅಂತರಂಗ ಬಹಿರಂಗ ಎರಡೂ ಕಡೆ ಅವನು ಶುದ್ಧವಿಲ್ಲದೆ ಇರ್ತಕ್ಕಂಥವನಿಗೆ ದೇವರು ಕ್ಷಣಿಕವಾಗಿರ್ತಕ್ಕಂತಹ ಆಸೆಯನ್ನು ತೋರಿಸ್ತಾನೆ. ಕ್ಷಣಿಕ, ಆ ಕ್ಷಣಿಕದ ಆಸೆಗೆ ಅವನು ಬೀಳ್ತಾನೆ. ಅದರಿಂದ ಅವನು ಈ ಭಕ್ತಿಯಿಂದ ದೂರನಾಗ್ತಾ ಹೋಗ್ತಾನೆ. ಅಂಥವರನ್ನು ಈ ದೇವರು ಅಥವಾ ಈ ಭಕ್ತಿ ಅನ್ನೋದು ಮೆಚ್ಚೋದಿಲ್ಲ. ಅಂಥವನನ್ನು ಡಾಂಬಿಕ ಭಕ್ತ ಅಥವಾ ಕಪಟತನದಿಂದ ಕೂಡಿರ್ತಕ್ಕಂತಹ ಭಕ್ತಿ ಅಂತ ಹೇಳಿ ಹೇಳೋದಕ್ಕೆ ಸಾಧ್ಯತೆ ಇದೆ. ಅಂದರೆ ಟೋಟಲ್ ಈ ವಚನದ ಅರ್ಥ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಆಂತರಿಕವಾಗಿಯೇ ಆಗಲಿ ಬಹಿರಂಗವಾಗಿಯೇ ಆಗಲಿ ನಾವು ಒಂದೇ ರೀತಿಯಲ್ಲಿರಬೇಕು. ಆವಾಗ ಆ ದೇವರು ಅಂತಕ್ಕಂಥವನು ನನಗೆ ಸಲ್ತಾನೆ. ಇಲ್ಲ ಅಂತ ಹೇಳಿದ್ರೆ ಅಲ್ಪವಾಗಿರ್ತಕ್ಕಂಥ ಆಸೆಗಳನ್ನು ಕೊಡೋದ್ರ ಮೂಲಕವಾಗಿ ಆ ಭಕ್ತಿಯಿಂದ ಆ ದೇವನಿಂದ ನಮ್ಮನ್ನು ದೂರ ಮಾಡ್ತಾ ಹೋಗ್ತಾನೆ ಅನ್ನೋದನ್ನು ಬಸವಣ್ಣನವರು ಮೊದಲನೇ ವಚನದಲ್ಲಿ ಹೇಳ್ತಾರೆ. ನೆಕ್ಸ್ಟ್ ಪ್ಯಾರ, ನೆಕ್ಸ್ಟ್ ವಚನ. ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಶಿವಲೋಕ ಶಿವಾಚಾರ ಶವಭಕ್ತ ನಿರ್ಪಠಾವೇ ದೇವಲೋಕ. ಭಕ್ತನ ಅಂಗಳವೇ ವಾರಣಾಸಿ, ಶಿವಭಕ್ತನ ಕಾಯವೇ ಕೈಲಾಸ, ಇದು ಸತ್ಯ ಕೂಡಲ ಸಂಗಮ ದೇವ. ಈ ವರ್ಡು ತುಂಬ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂತಹದ್ದು. ಯಾಕೆ ಅಂತ ಹೇಳಿದ್ರೆ, ಯಾವ ಕಾಯ ಇನ್ the sense ದೇಹ, ದೇಹದ ಶುದ್ಧತೆಯ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಕಾಯಕದ ಶುದ್ಧತೆಯ ಬಗ್ಗೆ ಯಾರು ಮಾತಾಡ್ತಾರೆ ಅಂತ ಹೇಳಿದ್ರೆ ಆಯ್ದಕ್ಕಿ ಮಾರಯ್ಯ ಮಾತಾಡ್ತಾ ಹೋಗ್ತಾನೆ. ಆದ್ರಿಂದ ಕಾಯವೇ ಕೈಲಾಸ, ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ, ವರ್ಕ್ is worship. So ಇದನ್ನು ಹೇಳಿರ್ತಕ್ಕಂಥದ್ದು ಆಯ್ದಕ್ಕಿ ಮಾರಯ್ಯ. ಕಾಯವೇ ಕೈಲಾಸ ಅಂದರೆ ದೇಹವೇ ಕೈಲಾಸವಾಗಿರ್ತಕ್ಕಂಥದ್ದು ಯಾರ ಒಂದು ಮಾತು ಅಂತ ಹೇಳಿದ್ರೆ ಬಸವಣ್ಣನವ್ರದ್ದು. ಸೊ ಹಾಗೆ ಇಲ್ಲಿ ನೋಡ್ತಕ್ಕಂಥದ್ದು.
ಇಲ್ಲಿ ದೇವಲೋಕ ಆಗಲಿ ಮರ್ತ್ಯಲೋಕ ಅನ್ನೋದಾಗಲಿ ಎಲ್ಲೂ ಕೂಡ ಬೇರೆ ಬೇರೆ ಇಲ್ಲ. ಅವೆರಡೂ ಕೂಡ ಸತ್ಯವನ್ನು ಯಾರು ನುಡಿತಾರೋ, ಇದ್ಯಾವುದು ಕೂಡ ಬೇರೆ ಬೇರೆ ಇಲ್ಲ. ದೇವಲೋಕ ಅನ್ನೋದೇ ಬೇರೆ ಇಲ್ಲ, ಮರ್ತ್ಯಲೋಕ. ದೇವಲೋಕ ಅಂದರೆ ಇಂದ ನಮ್ಮ ಮಾತಿನಲ್ಲಿ ಮಾತಾಡೋದಾದರೆ ಸ್ವರ್ಗ ಅನ್ನೋದು ಬೇರೆ ಎಲ್ಲೂ ಇಲ್ಲ, ನರಕ ಅನ್ನೋದು ಕೂಡ ಬೇರೆ ಎಲ್ಲೂ ಇಲ್ಲ. ಅವೆರಡೂ ಕೂಡ ನಮ್ಮ ನಡುವೆ ಇದೆ. ಹೆಂಗಿದೆ, ಯಾವುದ್ರ ಮೂಲಕವಾಗಿ ನಮಗೆ ಸ್ವರ್ಗ ಸಿಗತ್ತೆ, ಯಾವುದ್ರ ಮೂಲಕವಾಗಿ ನಮಗೆ ನರಕ ಸಿಗತ್ತೆ? ಸತ್ಯವನ್ನು ಮಾತಾಡ್ತಕ್ಕಂಥವ್ರ ಮೂಲಕವಾಗಿ ನಮಗೆ ಸ್ವರ್ಗವನ್ನು ಸೃಷ್ಟಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಸುಳ್ಳನ್ನು ಮಾತಾಡ್ತಕ್ಕಂಥವರಿಂದ ನಾವು ನರಕವನ್ನು ಕಾಣ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ಆಚಾರವೇ ಶಿವಾಚಾರವಾಗತ್ತೆ ಅಥವಾ ಅನಾಚಾರವಾಗತ್ತೆ. ಇಂತಹ ಮಾತನ್ನು ಹೇಳಿರ್ತಕ್ಕಂಥ ಇದರಲ್ಲಿ ಶಿವಾಚಾರ ಅಂದರೆ ಆಚಾರವನ್ನು, ಅಂದರೆ ಶಿವನ ಪಾಲನೆಯಲ್ಲಿ ಅಥವಾ ಶಿವನ ಹಿಂದೆಯೇ ನಾವು ಹೋಗ್ತೀವಿ ಅನ್ನೋದಾದರೆ ಒಳ್ಳೆ ಮಾರ್ಗ ಅನ್ನೋದು ನಮಗೆ ಸಿಗತ್ತೆ. ಆ ಒಳ್ಳೆ ಮಾರ್ಗದಲ್ಲಿ ನಡೀತಾ ಇರ್ತಕ್ಕಂತಹ ಶಿವಭಕ್ತನೇ ಒಬ್ಬ ಯಾರು ಭಕ್ತನೇ ಒಬ್ಬ ಶಿವಭಕ್ತನಾಗ್ತಾನೆ. ಅದಕ್ಕೆ ಹೇಳ್ತಾ ಇರೋದು ನಿಜ ಅಥವಾ ಸುಳ್ಳು ಇವೆರಡೂ ಇತ್ತ ಅಂತ ಹೇಳಿದಾಗ ಅವನು ನಿಜವಾಗಿರ್ತಕ್ಕಂತಹ ಭಕ್ತನಾಗೋದಿಲ್ಲ. ಅದಕ್ಕೆ ಅವನು ಸತ್ಯ, ಯಾವಾಗಲೂ ಕೂಡ ಅವನು ಸತ್ಯವಂತನಾಗಿದ್ದರೆ, ಸತ್ಯವಂತ ದಾರಿಯಲ್ಲಿ ಅವನು ನಡೀತಾನೆ ಅಂತ ಹೇಳಿದ್ರೆ ಅವನೇ ಶಿವಭಕ್ತನಾಗಿರ್ತಾನೆ. ಅಂಥವನಿಗೆ ಎಲ್ಲವೂ ಕೂಡ ಅವನಿರ್ತಕ್ಕಂತಹ ಜಾಗವೇ ಅವನಿಗೆ ಶಿವಲೋಕವಾಗಿ ಕಾಣ್ತಾ ಹೋಗುತ್ತೆ. ಅವನು ಎಲ್ಲೆಲ್ಲಿ ಓಡಾಡ್ತಾನೋ ಅದೇ ಅವನಿಗೆ ಶಿವಲೋಕ. ಯಾಕೆ? ಅವನು ಸತ್ಯದ ಮೂಲಕವಾಗಿ ನಡೀತಾ ಇದ್ದಾನೆ, ಸತ್ಯದ ದಾರಿಯಲ್ಲಿ ನಡೀತಾ ಇದ್ದಾನೆ. ಅಂಥವರು ಇರ್ತಕ್ಕಂಥದ್ದೇ ಅವನಿಗೆ Varanasi. Varanasi in the sense Kashi Vishwanatha ಅಂದರೆ ಶಿವ ಎಲ್ಲಿ ನೆಲೆಸಿದ್ದಾನೆ? ವಾರಣಾಸಿಯಲ್ಲಿ. ಆ ಒಂದು ಸ್ಥಾನಕ್ಕೆ ನಾವು ಹೋಗಲೇಬೇಕು, ಅಲ್ಲೇ ಹೋಗಬೇಕು ಅಂತ ಏನಿಲ್ಲ. ಇಂತಹ ಸತ್ಯವನ್ನು ಹೊಂದಿರತಕ್ಕಂತಹ ಶಿವಗಣ ಅಥವಾ ಶಿವಭಕ್ತರೆಲ್ಲಿದ್ದಾರೋ ಅದೇ ಅವರಿಗೆ ವಾರಣಾಸಿ ಆಗ್ಬೋದು. ಅಂತಹ ಶಿವಭಕ್ತನಿಗೆ ಕಾಯವೇ ಕೈಲಾಸ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ಕಾಯವೇ ಕೈಲಾಸ ಆಗೋದಿಲ್ಲ. ಅದಕ್ಕೆ ಹೇಳೋದು ಕಾಯವೇ ಕೈಲಾಸ ಹೆಂಗಾಗತ್ತೆ? ಅಂತರಂಗ ಮತ್ತು ಬಹಿರಂಗ ಎರಡೂ ಶುದ್ಧವಾಗಿದ್ದಾಗ ಮಾತ್ರ ಕಾಯವೇ ಕೈಲಾಸ ಆಗತ್ತೆ. ಇಲ್ಲ ಅಂತ ಹೇಳಿದ್ರೆ ಕಾಯವೇ ಕೈಲಾಸ ಆಗೋದಿಲ್ಲ. ಇದು ನಿನ್ನ ಸಾಕ್ಷಿಯಾಗಿಯೂ ಕೂಡ ಸತ್ಯವಾಗಿರ್ತಕ್ಕಂಥದ್ದು ಅನ್ನೋ ರೀತಿಯಲ್ಲಿ ಬಸವಣ್ಣನವ್ರು ಹೇಳ್ತಾರೆ. ಅಂದರೆ ವಚನದ ಒಟ್ಟು ತಾತ್ಪರ್ಯ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಸ್ವರ್ಗ ಮತ್ತು ನರಕ ಅನ್ನೋದು ಎಲ್ಲೂ ಇಲ್ಲ. ನಮ್ಮ ನಡುವೆ ಇರತಕ್ಕಂಥ ಸುಳ್ಳು ಮತ್ತು ನಿಜದ ಮೂಲಕವಾಗಿ ನಡೀತಾ ಇರಬೇಕಾದಾಗ ಸತ್ಯವನ್ನು ಯಾರು ನಡೀತಾರೋ ಅವರು ಶಿವಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ, ನಿಜವಾಗಿರ್ತಕ್ಕಂಥ ಭಕ್ತ ಅನ್ನಿಸ್ಕೊಳ್ತಾನೆ. ಅಂತಹ ಭಕ್ತನು ಎಲ್ಲೇ ಹೋದರೂ ಅವನಿಗೆ ಶಿವಾಲಯವೇ ಆಗತ್ತೆ. ಅಂತಹ ಜನರು ಸೇರಿರ್ತಕ್ಕಂತಹ ಒಂದು ಜಾಗವೇ ಅವರಿಗೆ ವಾರಣಾಸಿಯಾಗೂ ಕಾಣುತ್ತೆ. ಅಂತಹ ಜನರು ಅಂತರಂಗವಾಗಿಯೂ ಬಹಿರಂಗವಾಗಿಯೂ ಶುದ್ಧವಾಗಿರ್ತಾರೆ. ಆ ಶುದ್ಧವಾಗಿರ್ತಕ್ಕಂಥದ್ದು ನಿನ್ನ ಸಾಕ್ಷಿಯಾಗಿಯೇ ಆ ಶುದ್ಧತನವನ್ನು ಅವರು ಕಾಪಾಡ್ಕೊಂಡು ಬಂದಿರ್ತಾರೆ ಅನ್ನೋದನ್ನು ಈ ವಚನದ ಹಿನ್ನೆಲೆಯಲ್ಲಿ ನಾವು ನೋಡ್ಬೋದು.
ಬಸವಣ್ಣನವರ ಕೊನೆಯ ಒಂದು ವಚನ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಹಯನ ಹೋದಯ್ಯ, ನೀನೊಲಿದರೆ ವಿಷವ ಅಮೃತವಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದಿರಲ್ಲಿಪ್ಪವು ಕೂಡಲ ಸಂಗಮದೇವ ಅಂತ ಹೇಳಿದ್ರೆ ದೈವದ ಸಾಕ್ಷಾತ್ಕಾರದ ಬಗ್ಗೆ ಇಲ್ಲಿ ಮಾತಾಡ್ತಾ ಹೋಗ್ತಾರೆ. ಯಾರು? ಬಸವಣ್ಣನವರು. ದೈವ ಅನ್ನೋದು ಸೃಷ್ಟಿ ಆಯಿತು ಅಂತ ಹೇಳಿದ್ರೆ, ಅಥವಾ ದೈವ ಅನ್ನೋನು ನಮ್ಮ ಮುಂದೆ ಬಂದ ಅಂತ ಹೇಳಿದ್ರೆ ಈ ಜಗತ್ತು ಹೇಗೆ ಹೇಗೆ ಪರಿವರ್ತನೆ ಆಗತ್ತೆ, ಅಥವಾ ಅವನ ಸಾಕ್ಷಾತ್ಕಾರದ ಮೂಲಕವಾಗಿ ಏನೆಲ್ಲ ಆಗ್ತದೆ ಅನ್ನೋದನ್ನು ನಾವು ಅಂದರೆ ಮುಖ್ಯವಾಗಿ ನೋಡೋದಕ್ಕೆ ಸಾಧ್ಯತೆ ಇದೆ. ದೇವರ ಒಂದು ನಮಗೇನಿದ್ರೆ ಕರುಣೆ ಅಂತಕ್ಕಂಥದ್ದಿತ್ತು ಅಂತ ಹೇಳಿದ್ರೆ ಎಂಥದ್ದೇ ಕೊರಡಾಗಿರ್ತಕ್ಕಂತಹ ಒಂದು ಮರ, ಸತ್ತು ಬಿದ್ದಿರ್ತಕ್ಕಂಥದ್ದು ಕೊರಡಾಗಿ ಅತ್ತಕ್ಕೆ ಬಿದ್ದಿದೆ, ಒಂದು ದಿಮ್ಮಿಯಾಗಿ ಬಿದ್ದಿದೆ ಅಂತ ಹೇಳಿದ್ರು ಆ ಮರದಲ್ಲೂ ಕೂಡ ಒಂದು ಚಿಗುರನ್ನು ಚಿಗುರಿಸೋದಕ್ಕೆ ಸಾಧ್ಯತೆ ಇದೆ. ಅದು ಯಾರಿಂದ? ಆ ದೇವನಿಂದ ಮಾತ್ರ ಸಾಧ್ಯ. ಹಾಗೆ ಗೊಡ್ಡಸುವಾಗಿರ್ತಕ್ಕಂತಹ ಒಂದು ಹಸು, ಇವನ್ ಕರುಣೆ ಇದ್ರೆ, ದೇವರ ಕರುಣೆ ಇತ್ತು ಅಂತ ಹೇಳಿದ್ರೆ ಗೊಡ್ಡಾಗಿರ್ತಕ್ಕಂತಹ ಒಂದು ಹಸುವು ಕೂಡ ಏನನ್ನು ಕೊಡುತ್ತೆ? ಹಾಲನ್ನು ಕೊಡುತ್ತೆ. ಯಾವಾಗ? ಆ ದೇವರು ಒಲ್ದಾಗ ಅಂತ ಅಂದರೆ ಮಹಿಮೆಯನ್ನು ತೋರಿಸ್ತಾ ಹೋಗ್ತೀರ. ಅದ್ರ ಜೊತೆಗೆ ಸಾವಿಗೆ, ನಮಗೆ ಸಾವು ಅಂತಕ್ಕಂಥದ್ದು ಬರೋದು ಅಥವಾ ಬೇಕು ಅಂತ ಹೇಳಿದಾಗ ನಾವೇನು ಮಾಡ್ತೀವಿ? ವಿಷ ಕುಡಿತೀವಿ. ಅಂತಹ ವಿಷವನ್ನೂ ಕೂಡ ಅಮೃತವನ್ನಾಗಿ ಮಾಡ್ತಕ್ಕಂತಹ ಶಕ್ತಿ ಯಾರ ಹತ್ರ ಇದೆ ಅಂತ ಹೇಳಿದ್ರೆ ಅದೇ ಶಿವನ ಹತ್ರ ಇದೆ. ಆ ಶಿವನೇ ಎಲ್ಲರಿಗೂ ಪ್ರತಿಯೊಂದು ಅವನು ಒಲಿದ್ರೆ ಎಲ್ಲವೂ ನಮಗೆ ಸಿಗತ್ತೆ. ಎಲ್ಲ ಪದಾರ್ಥಗಳೆಲ್ಲವೂ, ಸಕಲ ಸಂಪತ್ತೈಶ್ವರ್ಯಗಳೆಲ್ಲವೂ ಕೂಡ ನಮಗೆ ಸಿಗ್ತಾ ಹೋಗತ್ತೆ. ಅಂಥ ಇದ್ರೋನಿರ್ತಕ್ಕಂಥ ದೇವರು ಸರ್ವಶಕ್ತನಾಗಿರ್ತಕ್ಕಂಥವನು, ಸರ್ವಶಕ್ತಿ ಸಕಲ ಎಲ್ಲ ಕಡೆಯಲ್ಲೂ ಇರ್ತಕ್ಕಂಥವನು. ಅವನಿಗೆ ಕರುಣೆ ಅಂತಕ್ಕಂಥದ್ದು ಅಸಾಧ್ಯವೇ ಅಲ್ಲ. ಕರುಣೆ ಅಂತಕ್ಕಂಥದ್ದು ಅವನಿಗೆ ಎಲ್ಲ ಸಂದರ್ಭದಲ್ಲೂ ಬರ್ತಾನೆ ಹೋಗ್ತದೆ. ಇದರ ಮೂಲಕವಾಗಿ ನಾವು ದೈವ ಸಾಕ್ಷಾತ್ಕಾರವನ್ನು ಪಡ್ಕೊಂಡಾಗ ಅಥವಾ ದೈವದ ಇರುವಿಕೆಯನ್ನು ಗೊತ್ತು ಪಡಿಸ್ಕೊಂಡಾಗ ಏನೆಲ್ಲವೂ ಕೂಡ ಆಗ್ತದೆ ಅನ್ನೋದನ್ನು ಈ ಒಂದು ವಚನದ ಹಿನ್ನೆಲೆಯಲ್ಲಿ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಬಸವಣ್ಣನವರ ವಚನಗಳು ಅರ್ಥ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೇನೆ. Thank you.